ನಗರೋತ್ಥಾನ್ ರೋಡ್ ಡ್ರೈನ್ಸ್ ಆ ಕೆಲಸ ಎಷ್ಟು ಫಾಸ್ಟ್ ಆಗ್ಲತ್ತಿದೆ, ಮತ್ತು 15 finance amount, SFC amount, Indira canteen, trade licence, ಮನೆದು ಎಲ್ಲ ಟ್ಯಾಕ್ಸಸ್ ಎಷ್ಟು ಟ್ಯಾಕ್ಸು ಪರ್ಸೆಂಟೇಜ್, ಆ ಥರ ಸುಮಾರು ಅಮೃತ್ ಯೋಜನೆ ಇದೆ. ಲೆಗೆಸಿ ನಮ್ಮ ವೇಸ್ಟ್ ಏನು ಡಂಪ್ ಆಗಿದೆ ಅದು ಇಮಿಡಿಯೇಟ್ ಕ್ಲಿಯರ್ ಆಗಬೇಕು. ಮತ್ತು ಡೈಲಿ ವೇಸ್ಟ್ ಕಲೆಕ್ಟ್ ಮಾಡೋದು ಮನೆ ಮನೆ ಹೋಗಿ ಅದ್ರ ಬಗ್ಗೆ ರಿವ್ಯೂ ಮೀಟಿಂಗ್ ಆಗಿದೆ. ಸುಮಾರು ಡೈರೆಕ್ಷನ್ ನಾನು ಡಿಪ್ಟಿ ಕಮಿಷನರ್ಗೂ ಹೇಳಿದ್ದೇನೆ, ಇಮಿಡಿಯೇಟ್ ಎಲ್ಲಿ ಎಲ್ಲಿದು ಕಂಪ್ಲೇಂಟ್ ಬಂದಿದೆ ಅದು 15 ಡೇಸ್ನಲ್ಲಿ ಅವ್ರ ತೀರ್ಮಾನ ತೊಗೊಂಡು ಅವ್ರ ಲೆವೆಲೇ ಮಾಡಬೇಕು. ಇಲ್ಲ ಅಂದರೂ ನಮ್ಮ ಹತ್ರ ಇಮಿಡಿಯೇಟ್ DME level ಆಗಲಿ ಗೌರ್ಮೆಂಟ್ ಲೆವೆಲ್ ಆಗಲಿ ಕಳಿಸ್ಬೇಕು ಫೈಲ್ ಅಂತ ಹೇಳಿದ್ದೇನೆ. ಮತ್ತು ಸುಮಾರು ಡೆವಲಪ್ಮೆಂಟ್ ಕೆಲಸಕ್ಕೆ ನಗರೋತ್ಥಾನದಲ್ಲಿ ರೋಡ್ ಡ್ರೈನ್ದು ತುಂಬ ಡಿಲೇ ಆಗಿದೆ ಕೆಲಸ. ಎರಡೆರಡು ವರ್ಷ ಆಗ್ಲಾಗ ಆಗಿದೆ, ಕೆಲಸ ಆಗಿಲ್ಲ. ಅದ್ರ ಬಗ್ಗೆ ನಾನು ಸೀರಿಯಸ್ ಆ್ಯಕ್ಷನ್ ತೊಗೊಂಡು ಯಾರ್ದು ಟೈಮ್ ಪೀರಿಯಡ್ ಮುಗ್ದಿದೆ ಟೆಂಡರ್ ಅವರು, ಇಲ್ಲಾಂದರೂ ಅವ್ರ ಮೇಲೆ ಫೈನ್ ಹಾಕಬೇಕು, ಆ್ಯಕ್ಷನ್ ಮಾಡಬೇಕಂತ ಹೇಳಿದ್ದೇನೆ. ಇಲ್ಲಾಂದ್ರೂ ಟೆಂಡರ್ ಚೇಂಜ್ ಮಾಡಿ ಇಮಿಡಿಯೇಟ್ ಹೊಸ ಟೆಂಡರ್ ಮಾಡಬೇಕಂತ ಹೇಳಿದ್ದೇನೆ. ಮತ್ತು ಎಲ್ಲ ಶಾಸಕರವರು ಡಿಮ್ಯಾಂಡ್ ಮಾಡಿದ್ದಾರೆ, ರೋಡ್, ಡ್ರೈನ್, ಲೈಟ್ಗೆ, ಕುಡಿದ ನೀರಿಗೆ ಹಣ ರಿಲೀಸ್ ಮಾಡಬೇಕಂತ, ಸ್ಪೆಷಲ್ ಫಂಡ್ ಕೊಡಬೇಕಂತ SFC, Nagarotthan ಆ ಥರ ಮನವಿ ಕೊಟ್ಟಿದ್ದಾರೆ. ಮತ್ತು ನಿಜವಾಗಲೂ ನಮಗೆ ಚಿಕ್ಕಮಗಳೂರಿನಲ್ಲಿ ಎಲ್ಲ ಶಾಸಕರು ನಮ್ಮ ಪಾರ್ಟಿಯವರೇ ಇದ್ದಾರೆ. ಡೆಫಿನೆಟ್ಲಿ ಚಿಕ್ಕಮಗಳೂರದು ಒಂದು ಲೋಕಲ್ ತಿಮ್ಮಯ್ಯವರು ಗೆದ್ದಿದ್ದಾರೆ, ಒಂದು ಇತಿಹಾಸ ತಮ್ಮೆಲ್ಲರಿಗೂ ಗೊತ್ತಿದೆ. ಎಸ್ಪೆಷಲಿ ನಮ್ಮ ಪಾರ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿ ಆಗಲಿ, ಡಿಪ್ಟಿ CM ಆಗಲಿ, ನಾವೆಲ್ಲರೂ ಒಂದು ಸಿದ್ಧಾಂತದಿಂದ, ಒಂದು ಸಂವಿಧಾನದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಕೊಟ್ಟಿದ್ದಾರೆ, ಎಲ್ಲರಿಗೂ ಈಕ್ವಾಲಿಟಿ ಅಂತ ನಮ್ಮ ಸರ್ಕಾರ ನಡೀತದೆ. ಬಸವಣ್ಣ ಏನು ಹೇಳಿದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದೆ. ಇವ್ರು ಏನೇನು ಹೇಳಿದ್ದಾರೆ ಆ ಪ್ರಕಾರನಲ್ಲೇ ನಮ್ಮ ಸರ್ಕಾರ ವಿಶ್ವಾಸ ಇದೆ. ಮತ್ತು ನಾನು ವಿಸಿಟ್ ಮಾಡಿ ಎಲ್ಲ ಪಾಯಿಂಟ್ ಔಟ್ ಮಾಡಿದ್ದಾರೆ ನಮ್ಮ PS, ನಮ್ಮ DME ಅವರು. ಡೆಫಿನೆಟ್ಲಿ ಮುಂದಿನ ದಿವಸನಲ್ಲಿ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಮತ್ತು ಸುಮಾರು ಕೆಲಸನಲ್ಲಿ ಫಾಸ್ಟ್ ಮಾಡಲಿಕ್ಕೆ ನಾನು ಆಲ್ರೆಡಿ ಆದೇಶ ಕೊಟ್ಟಿದ್ದೇನೆ. ಮತ್ತು ಮುಂದೆ ಹೋಗಿ ಮಾನಿಟರಿಂಗ್ ಮಾಡ್ತೀನಿ. ಅದೇ ಇದರಲ್ಲಿ ಈಗ ತಾವು ಗಮನಕ್ಕೆ ತಂದರೆ ಇದ್ರ ಬಗ್ಗೆ ನಾನು ಡಿಪ್ಟಿ ಕಮಿಷನರ್ಗೆ ಮತ್ತು ಮುನ್ಸಿಪಾಲ್ಟಿ ಕಮಿಷನರ್ಗೆ, DC commissioner, DC ಅವರಿಗೆ, ನಮ್ಮ ಮುನ್ಸಿಪಾಲ್ಟಿ ಕಮಿಷನರ್ ಅವರಿಗೆ ಇದು ಡಿಟೇಲ್ ಚಿಕ್ಕಮಗಳೂರಿನಲ್ಲಿ ಈ ಥರ ತಾವು ಏನು ಮಾಹಿತಿ ಕೊಟ್ಟಿದ್ದೀರಿ, ಎಷ್ಟು ಇದೆ, ಇದ್ರ ಮೇಲೆ ಯಾರ್ಯಾರು ಯಾವಾಗಲಿಂದ ಇದು ಆಗಿದೆ, ಯಾವ ಪೀರಿಯಡ್ಲಿಂದ ಹಾಸ್ಪಿಟಲ್ ಆಗಲಿ ಏನೇನೋ ಆಗಲಿ, ಆ ಥರ ಇಲ್ಲಿಗಲ್ ಮಾಡೋದು ಇದರಿಂದ ಎನ್ವೈರ್ಮೆಂಟ್ಗೆ ಸಮಸ್ಯೆ ಆಗ್ತದೆ. ಮತ್ತು ನೀವು ಎಲ್ಲರೂ ಬಡವ್ರ ಮೇಲೆ ಆ್ಯಕ್ಷನ್ ತೊಗೋತೀರಿ. ಯಾರ್ಯಾರು ದೊಡ್ಡ ದೊಡ್ಡ ಹೋಟೆಲ್ಸ್ ಇದೆ, ಹಾಸ್ಪಿಟಲ್ಸ್ ಇದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಮೇಲೆ ಯಾವಾಗಲೂ ಆ್ಯಕ್ಷನ್ ಆಗಲ್ಲ. ಇದ್ರ ಬಗ್ಗೆ ನಾನು ಡಿಪ್ಟಿ ಕಮಿಷನರ್ಗೆ ಇಮಿಡಿಯೇಟ್ ರಿಪೋರ್ಟ್ ತರಿಸಿ ಇದ್ರ ಮೇಲೆ ಏನು ಆ್ಯಕ್ಷನ್ ಆಗಬೇಕು, ಯಾವ ಯಾವ ಪೀರಿಯಡ್ನಲ್ಲಿ ಯಾರ್ಯಾರು ಇದ್ದರು, ಅವ್ರು ಯಾರ್ಯಾರು ಪರ್ಮಿಷನ್ ಕೊಟ್ಟಿದ್ರು, ಮತ್ತು ಅದ್ರಿಗೆ ರೂಲ್ಸ್ ರೆಗ್ಯುಲೇಷನ್ ಯಾಕೆ ಫಾಲೋ ಮಾಡಿಲ್ಲ, ಯಾರು ಇದ್ರ ಇನ್ವಾಲ್ವ್ಮೆಂಟ್ ಇದೆ, ಅದ್ರ ಮೇಲೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡಿ ತೀರ್ಮಾನ ತೊಗೊತೀನಿ ಸರ್.
Suddi 18 ಸದಾ ನಿಮ್ಮೊಂದಿಗೆ.